ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರ್ ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ಭೂಮಂಡಲದಲ್ಲಿರುವ ಪ್ರತಿಯೊಂದು ಜೀವಿಯ ಅಂತಿಮ ಉದ್ದೇಶ ಅಂದರೆ ಸಂತಾನೋತ್ಪಾದನೆ ಅಂತಲೇ ಹೇಳ್ಬಹುದು. ಅದು ಬ್ಯಾಕ್ಟೀರಿಯಾ ಆಗ್ಬೋದು, ವೈರಸ್ ಆಗ್ಬೋದು, ಅಲ್ಲಿಂದ ತುಂಬ ಸಂಕೀರ್ಣವಾದ ಮನುಕುಲದವರೆಗೂ ಪ್ರತಿಯೊಂದು ಜೀವಿಯ ಒಂದು ಅಂತಿಮ ಉದ್ದೇಶ ನನ್ನಲ್ಲಿರುವ ಜೀನುಗಳು ಮುಂದಿನ ಜನಾಂಗಕ್ಕೆ ವರ್ಗಾವಣೆಯಾಗಬೇಕು, ಅವರ ಮುಖಾಂತರ ನಾನು ಇನ್ನೂ ಭೂಮಿಯ ಮೇಲೆ ಬದುಕಬೇಕು, ಅಂದರೆ ನನ್ನ ಮುಂದಿನ ಜನರೇಷನಲ್ಲಿ ನನ್ನ ಜೀನು ವರ್ಗಾವಣೆಯಾಗೋದ್ರಿಂದ I am immortal ಅಂತ, ನಾನು ಇನ್ನೂ ಬದುಕಿರ್ತೀನಿ, ಅವರ ಮೂಲಕ ನಾನು ಬದುಕಿರ್ತೀನಿ ಎನ್ನುವ ಒಂದು ಸಿದ್ಧಾಂತ ಇದೆ. ಹಾಗಾಗಿ ಮಕ್ಕಳ ಮೇಲೆ ಪೋಷಕರದ ನಿರೀಕ್ಷೆ ತುಂಬ ಇರುತ್ತೆ. ಮಕ್ಕಳು ಹುಟ್ಟಬೇಕಾದ್ರೆ, ಇವನ್ ಗರ್ಭಿಣಿಯರಾದಾಗ, ಗರ್ಭಾವಸ್ಥೆಯಲ್ಲಿ ಬಹಳಷ್ಟು ಕನಸುಗಳನ್ನು ಕಂಡಿರ್ತಾರೆ. ಮಕ್ಕಳು ಹುಟ್ಟಿದ ಮೇಲೆ ನವಜಾತ ಶಿಶುಗಳು ತುಂಬ ಚೆನ್ನಾಗಿರುತ್ತೆ. ಅವಾಗಲೂ ಸಹ ತಂದೆ ತಾಯಿಗಳಿಗೆ ಒಂದು ಅಪರಿಮಿತವಾದ ಸಂತೋಷ ಇಡೀ ಕುಟುಂಬಕ್ಕೆ ಅಂತಲೇ ಹೇಳ್ಬಹುದು. ನಂತರ ಮಕ್ಕಳ ಬೆಳವಣಿಗೆಯ ಹಂತದಲ್ಲಿ ತಂದೆ ತಾಯಿ, ಕುಟುಂಬ ವರ್ಗದವರು, ಅಜ್ಜ ಅಜ್ಜಿ ಎಲ್ಲರೂ ಅದನ್ನು ತುಂಬ ಒಂದು ಸಂತೋಷದಾಯಕವಾದ ಸಂಗತಿ ಅದು. ಅದರ ಆಟ ಊಟ, ಅದು ಅಳೋದು ಚಂದ, ನಗೋದು ಚಂದ, ಅದು ಬಿದ್ದರೂ ಚಂದ, ಎಲ್ಲದೂ ಒಂದು ಚಂದ ಅಂತಲೇ ಅನಿಸ್ತಿರುತ್ತೆ, ಸಂತೋಷ ಆಗ್ತಾ ಇರುತ್ತೆ. ಮಕ್ಕಳ ಆಟ ಪಾಠಗಳನ್ನು ನೋಡಿದಾಗ ತಂದೆ ತಾಯಿಗಳಿಗೆ ತುಂಬ ಖುಷಿ ಆಗುತ್ತೆ. ಅವುಗಳು ಜಿಂಕೆ ಥರ ಹಾರ್ಕೊಂಡು ಓಡಾಡ್ಕೊಂಡು ಮನೆ ತುಂಬ ಸಡಗರದಿಂದ ಓಡಾಡೋದನ್ನ ನೋಡೋದೇ ಸಂತೋಷ. ಆದರೆ ಇಂಥ ಚಟುವಟಿಕೆಯಿಂದ ಜಿಂಕೆ ಥರ ಓಡಾಡುವಂತಹ ಮಕ್ಕಳು ಏನಾದರೂ ಒಂದು ಅಂಗವೈಕಲ್ಯತೆಗೆ ಒಳಗಾದರೆ ಆ ದುಃಖವನ್ನು ಭರಿಸೋದಕ್ಕೆ ಖಂಡಿತವಾಗ್ಲೂ ತಂದೆ ತಾಯಿಗಳಿಗೆ ಸಾಧ್ಯನೇ ಇಲ್ಲ. ಅದು ಆ ತಡ್ಕಬೇಕು ಅಂದರೆ ಆ ದುಃಖನ ಅದಕ್ಕೆ ಆದ ಒಂದು ಮನೋ ಧೈರ್ಯ ಬೇಕು. ಹಾಗಾಗಿ ಕೆಲವೊಂದು ಸಂದರ್ಭದಲ್ಲಿ ಹೀಗೆ ಜಿಂಕೆಯಂತೆ ಓಡಾಡ್ಕೊಂಡು ಆಟ ಆಡೋಂಥ ಮಕ್ಕಳುಗಳು ವೀಲ್ ಚೇರ್ಗೆ ಬರೋ ಅಂಥದ್ದು, ಬೆಡ್ ರಿಡನ್ ಆಗ ಅಂಥದ್ದು ಸಂದರ್ಭಗಳು ಇದೆ. ಅಂಥ ಒಂದು ಮಕ್ಕಳನ್ನು ಕಾಡುವ ಕಾಯಿಲೆ ಅಂದರೆ ಅವರಲ್ಲಿ ಅಂಗವೈಕಲ್ಯತೆಯನ್ನು ಉಂಟು ಮಾಡುವ ಒಂದು ಆನುವಂಶೀಯ ಕಾಯಿಲೆ ಅಂದರೆ ಡ್ಯೂಚೆನ್ ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತ, ಅಂದರೆ ಸ್ನಾಯುಗಳ ನಶಿಸುವಿಕೆಯ ಕಾಯಿಲೆ ಇದು. ಇದರಲ್ಲಿ ಬೇಕಾದಷ್ಟು ವೆರೈಟಿ ಇದೆ. ಬೇಕರ್ಸ್ ಮಸ್ಕ್ಯುಲರ್ ಡಿಸ್ಟ್ರೋಫಿ ಇದೆ, ಮಸ್ಕ್ಯುಲರ್ ಡಿಸ್ಟ್ರೋಫಿಯ ಬೇಕಾದಷ್ಟು ಥರ ಇದೆ. ಅದರಲ್ಲಿ Duchenne muscular dystrophy, Becker's muscular dystrophy ಮತ್ತು ಇತರ ಮಸ್ಕ್ಯುಲರ್ ಡಿಸ್ಟ್ರೋಫಿಗಳು ಸಹ ಆನುವಂಶೀಯ ಕಾಯಿಲೆಗಳೇ. ಕಾರಣ ಏನಂತಂದರೆ ಇಲ್ಲಿ DNAಲಿ ರೂಪಾಂತರ ಆಗಿದೆ, ಜೀನಿನಲ್ಲಿ ರೂಪಾಂತರ ಆಗಿದೆ. ರೂಪಾಂತರ ಆಗಿರೋದ್ರಿಂದ ಆ ಮಗುವಿಗೆ ಬೇಕಾಗುವಂಥ ಆ ಸ್ನಾಯುಗಳಿಗೆ ಬೇಕಾಗುವಂತಹ ಪ್ರೋಟೀನ್ಗಳು ಬಿಡುಗಡೆ ಆಗ್ತಾ ಇಲ್ಲ. ಎಲ್ಲಿ ಪ್ರೋಟೀನ್ ಇಲ್ಲವೋ ಸ್ನಾಯುಗಳು ನಶಿಸಿ ಹೋಗ್ತಾ ಇದೆ. ಹಾಗಾಗಿ ಮಗು ಓಡಾಡಕ್ಕಾಗ್ತಾ ಇಲ್ಲ.
ಕೊನೆಗೆ ಏನಾಗುತ್ತೆ ಅಂದರೆ ಅವರು ವೀಲ್ ಚೇರ್ಗೆ ಬರುವಂಥ ಸಾಧ್ಯತೆ ಇದೆ. ಇದು ಆನುವಂಶೀಯ ಕಾಯಿಲೆ ಮತ್ತು ಇದನ್ನು ಎಕ್ಸ್ ಲಿಂಕ್ಡ್ ಡಿಸಾರ್ಡರ್ ಅಂತ ಕರಿತೀವಿ. ಅಂದರೆ ಎಕ್ಸ್ ವರ್ಣ ತಂತುವಿನಲ್ಲಿ ಉಂಟಾಗುವ ರೂಪಾಂತರದಿಂದ ಉಂಟಾಗುವ ಕಾಯಿಲೆ. ಎಕ್ಸ್ ಲಿಂಕ್ಡ್ ಡಿಸಾರ್ಡರ್ ಅಂತ ಏನು ಕರಿತೀವಿ ಅಂತಂದರೆ ಇದು ತಾತನಿಂದ ಮಗಳ ಮೂಲಕ ಮೊಮ್ಮಗನಿಗೆ ಬರುತ್ತೆ. ಇದನ್ನು ಜಿಗ್ಜಾಗ್ ಪ್ಯಾಟರ್ನ್ ಆಫ್ ಇನ್ಹೆರಿಟೆನ್ಸ್ ಅಥವಾ criss cross pattern of inheritance ಅಂತ ಕರಿತೀವಿ. ಹಿಮೋಫಿಲಿಯಾನು ಸಹ X linked disorder, colour blindness, ಅದೇ ರೀತಿ ಈ ಮಸ್ಕ್ಯುಲರ್ ಡಿಸ್ಟ್ರಫಿನೂ ಸಹ ಎಕ್ಸ್ ಲಿಂಕ್ಡ್ ಡಿಸಾರ್ಡರ್. ಅಂದರೆ ಈ ನಮ್ಮ ಸ್ನಾಯುಗಳಿಗೆ ಬೇಕಾಗುವಂಥ ಪ್ರೋಟೀನ್ನ ಉತ್ಪಾದನೆ ಮಾಡುವ ಜೀನು ಎಕ್ಸ್ ವರ್ಣ ತಂತುವಿನಲ್ಲಿದೆ. ಮಹಿಳೆಯರಲ್ಲಿ 2 ಎಕ್ಸ್ಗಳಿರುತ್ತೆ, ಪುರುಷರಲ್ಲಿ 1 ಎಕ್ಸ್ ಇರುತ್ತೆ. ಇಲ್ಲಿ ಒಂದು ಎಕ್ಸ್ ಅಲ್ಲಿ ರೂಪಾಂತರ ಆದರೆ ಮಹಿಳೆಯರಲ್ಲಿ 2 ಎಕ್ಸ್ ಇರೋದ್ರಿಂದ ಅದರ ಕಾರ್ಯವನ್ನು ಮತ್ತೊಂದು ಎಕ್ಸ್ ಮಾಡುತ್ತೆ. ಹಾಗಾಗಿ ಅವ್ರಿಗೆ ಏನು ತೊಂದರೆ ಆಗಲ್ಲ, ನೋಡೋಕ್ಕೆ ಚೆನ್ನಾಗಿರ್ತಾರೆ. ಆದರೆ ಪುರುಷರಲ್ಲಿ ಈ ಎಕ್ಸ್ ಏನಾದರೂ ಮ್ಯೂಟೇಷನ್ಗೆ ಒಳಗಾದರೆ ಅವರಿಗೆ ಅದನ್ನು ಕಾಂಪನ್ಸೇಟ್ ಕೌಂಟ್ರಾಕ್ಟ್ ಮಾಡೋಕ್ಕೆ ಇನ್ನೊಂದು ಎಕ್ಸ್ ಇಲ್ಲದೆ ಇರೋ ಕಾರಣ ಪುರುಷರು ಈ ಕಾಯಿಲೆಗಳಿಗೆ ತುತ್ತಾಗ್ತಾರೆ. ಈ ಎಕ್ಸ್ ಲಿಂಕ್ಡ್ ಡಿಸಾರ್ಡರಲ್ಲಿ ಮಹಿಳೆಯರು ವಾಹಕರು, ಪುರುಷರು ಅಥವಾ ಗಂಡು ಮಕ್ಕಳಿಗೆ ಈ ಕಾಯಿಲೆ ಬರುತ್ತೆ. ಹಿಮೋಫಿಲಿಯಾದಲ್ಲೂ ಅಷ್ಟೇ, ಆ ಕ್ವೀನ್ ವಿಕ್ಟೋರಿಯಾ ವಾಹಕಳು, ಆ ಮ್ಯೂಟೇಷನ್ ಆಕೆಗೆ ತಂದೆಯಿಂದ ಬಂದಿತ್ತು, ಆಕೆ ವಾಹಕಳು. ಆಕೆ ತನ್ನ ಎಲ್ಲ ಗಂಡು ಮಕ್ಕಳಿಗೆ ಆ ಮ್ಯೂಟೇಷನ್ ಇರುವಂತಹ ಎಕ್ಸ್ ವರ್ಣ ತಂತುವನ್ನು ಕೊಟ್ಟಿದ್ರಿಂದ ಗಂಡು ಮಕ್ಕಳು ಕಾಯಿಲೆಗೆ ತುತ್ತಾದರು, ಹೆಣ್ಣು ಮಕ್ಕಳು ವಾಹಕರಾದರು. ಹಾಗಾಗಿ ಇಡೀ ಎಂಟೈರ್ ಯುರೋಪು ಈ ಒಂದು ಕಾಯಿಲೆ ಅದು ಹರಡಿತು. ಅದೇ ರೀತಿ ಮಸ್ಕ್ಯುಲರ್ ಡಿಸ್ಟ್ರಫಿನು ತಾತನಲ್ಲಿ ಈ ಮ್ಯೂಟೇಷನ್ ಉಂಟಾದರೆ ಅದು ಆತನ ಮಗಳ ಮೂಲಕ ಮೊಮ್ಮಗನಿಗೆ ಬರುತ್ತೆ, ಹೆಣ್ಣು ಮಕ್ಕಳಿಗೆ ಬರೋಲ್ಲ. ಇದು ಹೆಣ್ಮಕ್ಳಿಗೆ ಬರೋದು ತುಂಬಾನೇ ಕಮ್ಮಿ, ಇದು ಸಾಮಾನ್ಯವಾಗಿ ಬರೋದಿಲ್ಲ, ಗಂಡು ಮಕ್ಕಳೇ ಇದಕ್ಕೆ ತುತ್ತಾಗುವಂತಹ ಕಾಯಿಲೆ. ಇದನ್ನ ಎಕ್ಸ್ ಲಿಂಕ್ಡ್ ಡಿಸಾರ್ಡರ್ ಅಂತ ನಾವು ಕರಿತೀವಿ. ಹಾಗಾದ್ರೆ ಕಾಯಿಲೆಯ ಗುಣಲಕ್ಷಣಗಳು ಏನು ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಮಕ್ಕಳುಗಳು ಚೆನ್ನಾಗೇ ಇರ್ತಾರೆ, ಒಂದು 5-6 ವರ್ಷದವರೆಗೂ ಚೆನ್ನಾಗಿರ್ತಾರೆ. ನಂತರ ಏನಾಗುತ್ತೆ, ಸಡನ್ ಆಗಿ ಫ್ರೀಕ್ವೆಂಟ್ ಫಾಲ್ಸ್ ಅಂತೀವಿ. ನಡಿಬೇಕಾದ್ರೆ ಮುಗುರ್ಸೋದು, ಬೀಳ ಅಂಥದ್ದು. ನಾವೇನ್ ಅನ್ಕೊಂತೀವಿ, ಅಯ್ಯೋ ಮಗು ಯಾಕೋ ಸರಿಗೆ ಏನೋ ಆಯ್ತು ಮುಗುರಿಸ್ತು ಅಂತ. ಆದರೆ ಪದೇ ಪದೇ ಫ್ರೀಕ್ವೆಂಟ್ ಫಾಲ್ಸ್ ಆದಾಗ ನಾವು ನೋಡಬೇಕು, ಏನಕ್ಕೆ ಮಗು ಈ ಥರ ಬೀಳ್ತಾ ಇದೆಯಲ್ಲ ಪದೇ ಪದೇ. ಮತ್ತೆ ಇವು ನಡಿಬೇಕಾದ್ರೆ ಬಾತುಕೋಳಿ ನಡೆದಂಗೆ ನಡೆಯಕ್ಕೆ ಶುರು ಮಾಡ್ತಾರೆ. ಅದು ಅವ್ರ ವಾಕಿಂಗ್ ಸ್ಟೈಲ್. ಅದಕ್ಕೆ ತಾಯಿ ಬಹಳ ಮುಖ್ಯ. ಮಗುವಿನ ಬೆಳವಣಿಗೆಯ ಹಂತವನ್ನ ಗುರುತಿಸ್ಬೇಕಾದ್ರೆ ಸರಿಯಾಗಿದೆಯೋ ಇಲ್ವೋ ಅಂತ ತಾಯಿಯ ಒಂದು ಅಬ್ಸರ್ವೇಷನ್ ಇದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಆಕೆ ಮಗು ನಡಿಬೇಕಾದ್ರೆ ನೋಡಬೇಕು, ಅದು ಸರಿಯಾಗಿ ನಡೀತಿಲ್ಲ ಅಂದ್ರೆ ಏನ್ ತೊಂದರೆ, ಕಾಲಲ್ಲಿ ಏನಾದ್ರು ಗಾಯ ಆಗಿದ್ಯಾ ಇಲ್ವಾ, ಯಾಕೆ ಈ ಥರ ಆಗ್ತಿದೆ ಅಂತ ಕೇಳಿದಾಗ ಮಗು ಹೇಳ್ಬೋದು, ಕಾಲು ನನಗೆ ನೋವ್ತಾ ಇದೆ, ನಂದು ಸ್ನಾಯು ಹಿಮ್ಮಡಿ ನೋವ್ತಾ ಇದೆ ಅಂತೆಲ್ಲ ಮಗು ಹೇಳ್ಬೋದು. ಹಾಗಾಗಿ ಫ್ರೀಕ್ವೆಂಟ್ ಫಾಲ್ ಒಂದು ತುಂಬ ಸಾಮಾನ್ಯ. ಅದರ ಜೊತೆಗೆ ಬಾತುಕೋಳಿ ಥರ ನಡಿಬೇಕಾದ್ರೆ ಬಾತುಕೋಳಿ ನಡೆದಿರೋದನ್ನ ನೋಡೋ ಥರ ಅನಿಸುತ್ತೆ. ಆಮೇಲೆ ಈ ಪಾದದಿಂದ ಈ ಸ್ನಾಯುಗಳು ನಶಿಸುತ್ತಾ ಹೋಗುತ್ತೆ ಗ್ರ್ಯಾಜುವಲ್ ಆಗಿ.
ಮೊಣಕಾಲು, ಆಮೇಲೆ ಮೇಲ್ಭಾಗ, ಹಾಗೆ ತೊಡೆಯ ಭಾಗ. ನಂತರ ಇದು ದೇಹಕ್ಕೆ ಕಾಲಿಂದ ಶುರು ಆಗ್ತಾ ಬರುತ್ತೆ. ಮಸ್ಕ್ಯುಲರ್ ಡಿಸ್ಟ್ರಫಿ, ಸ್ನಾಯುಗಳು ನಶಿಸೋದು ಕಾಲಿನಿಂದ ಶುರು ಆಗ್ತಾ ಬರುತ್ತೆ. ನಂತರ ಹೃದಯದ ಸ್ನಾಯುಗಳು ನಶಿಸೋಕ್ಕೆ ಆರಂಭ ಆಗುತ್ತೆ, ಶ್ವಾಸಕೋಶದಲ್ಲಿರುವ ಸ್ನಾಯುಗಳು, ನಾಲಿಗೆ, ಹೀಗೆ ದೇಹದಲ್ಲಿರುವ ಎಲ್ಲ ಸ್ನಾಯುಗಳು ನಿಧಾನಗತಿಯಲ್ಲಿ ಟೈಮ್ ಆಗುತ್ತಿದ್ದು. ಆದರೆ ಮಕ್ಕಳೇನಾಗುತ್ತೆ, ಗಂಡು ಮಕ್ಕಳು ತುಂಬ ಚೆನ್ನಾಗಿ ಆಟಾಡ್ತಿದ್ದವು, ಕೊನೆಗೆ ವೀಲ್ ಚೇರಲ್ಲಿ ಕೂತ್ಕೊಳ್ಳೋಂಥ ಸಂದರ್ಭ ಬರುತ್ತೆ. ಇನ್ನೂ ಕಾಯಿಲೆ ವರ್ಸನ್ ಆದರೆ, ಅದಕ್ಕೆ ಸರಿಯಾಗಿ ಏನೋ ಒಂದು ಟ್ರೀಟ್ಮೆಂಟ್ ಸಿಕ್ಕಲಿಲ್ಲ ಅಂತಂದರೆ ಬೆಡ್ ರಿಡನ್ ಆಗ್ಬೋದು, ನಂತರ ಅವರು ಮರಣವನ್ನಪ್ಪುವ ಸಾಧ್ಯತೆ ಇದೆ. ಇದು ಗುಣಲಕ್ಷಣಗಳು. ಅಂದರೆ ಇದು ಸಾಮಾನ್ಯವಾಗಿ ಕಂಡುಬರುವಂಥದ್ದು ಸ್ನಾಯುಗಳಲ್ಲಿ ಉಂಟಾಗುವಂತಹ ತೊಂದರೆ. ಹಾಗಾದರೆ ಎಕ್ಸ್ ವರ್ಣತಂತುವಿನಲ್ಲಿರುವ ಡೆಸ್ಟ್ರೋಫಿನ್ ಅಂತ ಒಂದು ಜೀನ್ ಇದೆ. ಈ ಡೆಸ್ಟ್ರೋಫಿನ್ ಜೀನಿನಲ್ಲಿ ಉಂಟಾಗುವ ಮ್ಯೂಟೇಷನ್ ಅಥವಾ ರೂಪಾಂತರದಿಂದ ಈ ಕಾಯಿಲೆ ಕಂಡುಬರುತ್ತೆ. ಹಾಗಾದರೆ ಈ ಕಾಯಿಲೆಯನ್ನು ಪರಿಹರಿಸಬಹುದಾ ಅಂತಂದರೆ, ನಿಮಗೆ ಗೊತ್ತಿರೋ ಹಾಗೆ ಆನುವಂಶೀಯ ಕಾಯಿಲೆಯನ್ನು ವಾಸಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗುಣಪಡಿಸೋಕ್ಕಾಗೋದಿಲ್ಲ. ಆದರೆ ಅವರಿಗೆ ಉಂಟಾಗುವ ತೊಂದರೆಗಳಿಗೆ ಅದನ್ನು ಒಂದು ನಿರ್ವಹಣೆ ಮಾಡ್ಬೋದು. ಏನೋ ಒಂದಷ್ಟು ಟ್ರೀಟ್ಮೆಂಟ್ ಕೊಡೋದ್ರಿಂದ ಆ ಮಕ್ಕಳ ಒಂದು ಜೀವಿತಾವಧಿಯನ್ನು ಮುಂದೂಡ್ಬೋದು, ಮತ್ತು ತುಂಬಾ ನಶಿಸುವಿಕೆ ಆಗದೇ ಇದ್ದ ಹಾಗೆ ಅದನ್ನು ತಡಿಬಹುದು. ಇದನ್ನು ಕಂಡುಹಿಡಿಯೋದು ಹೇಗೆ ಅಂದರೆ, ಹಲವಾರು ಟೆಸ್ಟ್ಗಳು ಇದನ್ನು ಮಾಡ್ತಾರೆ. ಫಸ್ಟ್ ಬಯೋಕೆಮಿಕಲ್ ಟೆಸ್ಟ್ ಮಾಡ್ತಾರೆ. ಕ್ರಿಯಾಟಿನ್ ಕೈನೇಸ್ ಲೆವೆಲ್ ಸೀರಮಲ್ಲಿ 50ರಿಂದ 100 ಪಟ್ಟು ಹೆಚ್ಚಾಗಿರುತ್ತೆ ಬೇರೆಯವರಿಗೆ ಹೋಲಿಸಿದ್ರೆ. ಒಬ್ಬ ನಾರ್ಮಲ್ ವ್ಯಕ್ತಿಗೆ ಡ್ಯೂಚೆನ್ನೆ ಮಸ್ಕ್ಯುಲರ್ ಡಿಸ್ಟ್ರಫಿ ಹೊಂದಿರುವ ವ್ಯಕ್ತಿಗೆ ಕಂಪೇರ್ ಮಾಡಿದ್ರೆ, ಈ ಒಂದು ಕಾಯಿಲೆಯಿಂದ ಬಳಲುತ್ತಿರುವ ವ್ಯಕ್ತಿಯ ಕ್ರಿಯಾಟಿನ್ ಕೈನೇಸ್ ಲೆವೆಲ್ಲು 50ರಿಂದ 100 ಪಟ್ಟು ಜಾಸ್ತಿ ಇರುತ್ತೆ. ಅಂದರೆ ಕ್ರಿಯಾಟಿನ್ ಕೈನೇಸ್ ಯಾಕೆ ಜಾಸ್ತಿ ಆಗ್ತಿದೆ ಅಂದರೆ ಸ್ನಾಯುಗಳು ನಶಿಸೋಗ್ತಾ ಇದೆ. ಹಾಗಾಗಿ ಆ ಮಸಲಲ್ಲಿರುವ ಕ್ರಿಯಾಟಿನ್ನು ಅದು ರಕ್ತಕ್ಕೆ ಬಿಡುಗಡೆ ಆಗ್ತಿರೋದ್ರಿಂದ ನಮಗೆ ಸೀರಮಲ್ಲಿ ಕ್ರಿಯಾಟಿನ್ ಕೈನೇಸ್ ಲೆವೆಲ್ನ ನಾವು ಹೆಚ್ಚಾಗಿ ನೋಡಬಹುದು. ಇದರ ಜೊತೆಯಲ್ಲಿ ಒಂದು ಬಯಾಪ್ಸಿ ಮಾಡ್ಬೋದು, ಇಮ್ಯುನೋ ಬ್ಲಾಟಿಂಗ್ ಮಾಡ್ಬೋದು, ಇಮ್ಯುನೋ ಹಿಸ್ಟೋಕೆಮಿಸ್ಟ್ರಿ ಅದನ್ನು ಸಹ ಇದಕ್ಕೆ ನಮಗೆ ಪೂರಕವಾಗಿ ನಮ್ಗೆ ಏನೇನು ಬೇಕು ಮಾಹಿತಿ ಅದನ್ನು ದೊರಕಿಸಿಕೊಡುತ್ತೆ. ಮಾಲಿಕ್ಯುಲರ್ ಡಯಾಗ್ನೋಸಿಸ್ ಇದರಲ್ಲಿ ಪರ್ಫೆಕ್ಟ್ ಇದನ್ನು ಕಂಡುಹಿಡಿಯುವಂಥದ್ದು. ಕಾರಣ ಏನಂತಂದರೆ, ಮಾಲಿಕ್ಯುಲರ್ ಡಯಾಗ್ನೋಸಿಸ್ ಮಾಡಿ ಎಕ್ಸ್ ವರ್ಣತಂತುವಿನಲ್ಲಿ ಡೆಸ್ಟ್ರೋಫಿನ್ ಜೀನಲ್ಲಿ ಮ್ಯೂಟೇಷನ್ ಆಗಿದೆಯಾ ಅಂತ ನೋಡಿದಾಗ ಮ್ಯೂಟೇಷನ್ ಆಗಿದ್ರೆ ಖಂಡಿತ ಗೊತ್ತಾಗುತ್ತೆ. ಡೆಸ್ಟ್ರೋಫಿನ್ ಜೀನುಗಳನ್ನೆಲ್ಲ ತುಂಬ ದೊಡ್ಡದು, ಲಾರ್ಜೆಸ್ಟ್. ಹಾಗಾಗಿ ಇದರ ಮೇಲೆ ಸಂಶೋಧನೆ ನಡೆಸೋದಿದೆಯಲ್ಲ ತುಂಬ ಕ್ಲಿಷ್ಟಕರ. ಅದರ ಸೈಜು ಎಲ್ಲ ಜೀನ್ಗಳಿಗಿಂತ ದೊಡ್ಡದು. ಅದರಲ್ಲಿರುವ ಎಷ್ಟು ಇಂಟ್ರಾನ್ಸ್ಗಳು ಅಲ್ಲಿ ಏನಾದರೂ ಆಗಿದೆಯಾ, ಎಕ್ಸಾನ್ಸ್ಗಳಲ್ಲಿ ಏನಾಗಿದೆಯಾ, ಪ್ರಮೋಟರ್ ರೀಜನಲ್ಲಿ ಮ್ಯೂಟೇಷನ್ ಆಗಿದೆಯಾ, ಎಲ್ಲ ಆಗಿದೆ ಅನ್ನೋದನ್ನು ನಾವು ನೋಡಬೇಕು. ಕೆಲವು ಸಲ ಹೋಲ್ ಜೀನೋಮ್ ಸೀಕ್ವೆನ್ಸೇ ಮಾಡಬೇಕಾಗುತ್ತೆ. ಅಂದರೆ ಪರ್ಟಿಕ್ಯುಲರ್ ನಮ್ಗೆ ಗೊತ್ತಿರೋದ್ರಿಂದ ಡೆಸ್ಟ್ರೋಫಿನ್ ಜೀನ್ ಅಂತ ಅದರಲ್ಲೇ ನಾನು ಸಹ ನೋಡ್ಬೋದು. ಈ ಮಾಲಿಕ್ಯುಲರ್ ಡಯಾಗ್ನೋಸಿಸ್ ಮಾಡೋದ್ರಿಂದ ಯಾವ್ಯಾವ ಥರದ ಮ್ಯೂಟೇಷನ್ ಆಗಿದೆ, ಏಕೆಂತಂದರೆ ಒಂದು ಮ್ಯೂಟೇಷನ್ ಅಲ್ಲ, ಇಡೀ ಜಗತ್ತಿನಲ್ಲಿ ಬೇರೆ ಬೇರೆ ಜನಾಂಗದಲ್ಲಿ ಬೇರೆ ಬೇರೆ ರೀತಿಯ ಮ್ಯೂಟೇಷನ್ಗಳನ್ನು ಸಹ ನಾವು ನೋಡಿದ್ದೀವಿ. ಹಾಗಾಗಿ ತುಂಬ ಕಾಮನ್ ಆಗಿರುವಂಥ ಮ್ಯೂಟೇಷನ್ಗಳು ಯಾವುದು ಅನ್ನೋದನ್ನ ನೋಡೋದ್ರಿಂದ, ಅದನ್ನು ನಾವು ಸ್ಕ್ರೀನ್ ಮಾಡೋದ್ರಿಂದ ಈ ಮಗುವಿನಲ್ಲಿ ಏನಾದರೂ ಡಿಸ್ಟ್ರೋಫಿನ್ ಜೀನಲ್ಲಿ ಮ್ಯೂಟೇಷನ್ ಆಗಿದೆಯಾ ಅಂತ ಗೊತ್ತಾಗುತ್ತೆ. ಹಾಗಾದರೆ ನಾವು ಈಗ ತಾತನಿಗೆ ಏನೋ ಒಂದು ತೊಂದರೆ ಇತ್ತು, ಮ್ಯೂಟೇಷನ್ ಆಯಿತು, ಏನೋ ಅವ್ರ ಕಾಲು ಎಳ್ಕೊಂಡು ಹೋಗ್ತಾ ಇದ್ರು, ಅವ್ರಿಗೇನೋ ಸರಿಯಾಗಿ ನಡೆಯೋಕ್ಕಾಗ್ತಿಲ್ಲ ಅಂದಾಗ ಅದು ಕುಟುಂಬದಲ್ಲಿ ತಾಯಿ ಚೆನ್ನಾಗೇ ಇರ್ಬೋದು, ಆದರೆ ಕ್ಯಾರಿಯರ್ ಅವಳು ಚೆನ್ನಾಗಿದ್ರು ಸಹ ಒಂದು ನಕಲಿನಲ್ಲಿ ರೂಪಾಂತರ ಆಗಿದೆ. ಹಾಗಾಗಿ ಆಕೆ ಗರ್ಭಿಣಿಯಾದಾಗ ಮಗುವಿಗೆ ಪ್ರೀನೇಟಲ್ ಡಯಾಗ್ನೋಸಿಸ್ ಮಾಡಿಸ್ಬೇಕಾಗತ್ತೆ. ಇದರಲ್ಲಿ ಆಮ್ನಿಯೋಸಿಂಥಸಿಸ್ ಆಗ್ಬೋದು, ಕೋರಿಯಾನಿಕ್ ವಿಲ್ಲೈ ಸ್ಯಾಂಪ್ಲಿಂಗ್ ಆಗ್ಬೋದು. ಇದು ಅಲ್ಟ್ರಾಸೌಂಡ್ ಸ್ಕ್ಯಾನಿಂದ ಗೊತ್ತಾಗೋದಿಲ್ಲ. ಹಾಗಾಗಿ ಇನ್ವೇಸಿವ್ ಟೆಕ್ನಿಕ್ಗೆ ಹೋಗ್ಬೇಕಾಗತ್ತೆ. ಇಲ್ಲಿ ಆ ಮಗುವಿನ ಒಂದು ಏನು ಆಮ್ನಿಯೋಸಿಂಥಸಿಸ್ ಮಾಡಿದಾಗ ಆ ಒಂದು ಜೀವಕೋಶಗಳನ್ನು ಪಡೆದು ಅದರಿಂದ ವರ್ಣತಂತ್ರಿಯಿಂದ ಗೊತ್ತಾಗೋದಿಲ್ಲ. ಏಕೆಂತಂದರೆ ಇದು ಜೀನ್ ಮ್ಯೂಟೇಷನ್ ಆಗಿರೋದ್ರಿಂದ ವರ್ಣತಂತ್ರಿನಲ್ಲಿ ಏನೂ ವ್ಯತ್ಯಾಸ ಇರೋದಿಲ್ಲ, ನಾರ್ಮಲ್ ಆಗಿರುತ್ತೆ. ಆ ಜೀವಕೋಶಗಳಿಂದ DNAನ ಐಸೋಲೇಟ್ ಮಾಡಿ ಆ DNAನ ಸೀಕ್ವೆನ್ಸಿಂಗ್ಗೆ ಸಬ್ಜೆಕ್ಟ್ ಮಾಡಿ ನಂತರ ಅಲ್ಲಿಂದ ನಾವು ಅದನ್ನು ಕಂಡುಹಿಡಿಬೇಕಾಗುತ್ತೆ. ಹಾಗಾಗಿ ಮಾಲಿಕ್ಯುಲರ್ ಡಯಾಗ್ನೋಸಿಸ್ ಮಾಡಿದ್ರೆ, ಪ್ರೀನೇಟಲ್ ಡಯಾಗ್ನೋಸಿಸ್ ಮಾಡಿದ್ರೆ ಆ ಭ್ರೂಣ ಬೆಳೆಯುತ್ತಿರುವ ಭ್ರೂಣಕ್ಕೆ ಡ್ಯೂಚೆನ್ ಮಸ್ಕ್ಯುಲರ್ ಡಿಸ್ಟ್ರೋಫಿ ಇದೆಯಾ ಅಂತೇಳಿ ನಾವು ಕಂಡುಹಿಡಿಯಬಹುದು. ಇದಕ್ಕೆ ಡ್ಯೂಚೆನ್ ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತ ಏನಕ್ಕೆ ಬಂತು ಅಂದರೆ, 1850 ದಶಕದಲ್ಲಿ ಒಬ್ಬ ಫ್ರೆಂಚ್ ಪೀಡಿಯಾಟ್ರಿಷಿಯನ್ ಇದನ್ನು ಕಂಡುಹಿಡಿದ್ರು. ಅವ್ರ ಹೆಸರು ಡಿಚಿನ್ ಅಂತೇಳಿ. ಹಾಗಾಗಿ ಡಿಚಿನ್ ಮಸ್ಕ್ಯುಲರ್ ಅವನ ಹೆಸರನ್ನ ಇಟ್ಟರು, ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತ ಅದ್ರ ಮುಂದೆ ಅದನ್ನ ಆ್ಯಡ್ ಮಾಡಿದ್ರು. ಹಾಗಾದರೆ ನಿರ್ವಹಣೆ ಹೇಗೆ ಆಗಿದೆ, ಮಗುವಿಗೆ ಈ ಥರದ್ದು ತೊಂದರೆ ಬಂದಿದೆ, ಏನು ಮಾಡೋದು ಅಂತಂದರೆ ಆ್ಯಂಟಿಸೆನ್ಸ್ ಆಲಿಗೋನ್ಯೂಕ್ಲಿಯೋಟೈಡ್ ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ್ಯಂಟಿಸೆನ್ಸ್ ಆಲಿಗೋನ್ಯೂಕ್ಲಿಯೋಟೈಡ್ ಅಂತ ಒಂದು ಟ್ರೀಟ್ಮೆಂಟ್ ಕೊಡಿಸೋದ್ರಿಂದ, ಫಿಸಿಯೋಥೆರಪಿ ಮಾಡಿಸೋದ್ರಿಂದ, ಮತ್ತು ಸಿಂಪ್ಟಮ್ಯಾಟಿಕ್ ಬೇರೆ ಬೇರೆ ಏನು ತೊಂದರೆ ಇರುತ್ತೆ ಅದಕ್ಕೆ ಔಷಧೋಪಚಾರ, ಒಳ್ಳೆಯ ಆಹಾರ ಇಂಥದನ್ನ, ಮತ್ತು ಒಂದು ಕೆಲವೊಂದು ಎಕ್ಸಸೈಸ್ಗಳನ್ನು ಮಾಡಿಸೋದು. ಫಿಸಿಯೋಥೆರಪಿಲಿ ಅದನ್ನು ಹೇಳ್ಕೊಡ್ತಾರೆ. ಏಕೆಂದರೆ ಮಸಲ್ ಡೆಸ್ಟ್ರಫಿಗೆ ಫಿಸಿಯೋಥೆರಪಿಲಿ ಒಂದು ಪ್ರಮಾಣದಲ್ಲಿ ಒಂದು ನಮಗೆ ಅದು ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗಾಗಿ ಇವುಗಳನ್ನು ಮಾಡೋದ್ರಿಂದ ಇದು ಒಂದು ನಿರ್ವಹಣೆ, ಇದನ್ನು ಗುಣಪಡಿಸೋಕ್ಕಾಗ್ತಾ ಇಲ್ಲ, ಆದರೆ ನಿರ್ವಹಣೆಯ ಮುಖಾಂತರ ನಾವು ಈ ಒಂದು ಕಾಯಿಲೆಯನ್ನು ಒಂದು ಸ್ವಲ್ಪ ಮಟ್ಟಿಗೆ ತಡೆಗಟ್ಬೋದು. ಜಗತ್ತಿನಲ್ಲಿ ಈ ಥರದ ಕಾಯಿಲೆಯ ಮಕ್ಕಳ ನಿರ್ವಹಣೆ ತುಂಬ ಕಷ್ಟ. ಆದರೆ ಪಾಶ್ಚಿಮಾತ್ಯರಲ್ಲಿ, ವೆಸ್ಟರ್ನ್ ಕಂಟ್ರೀಸಲ್ಲಿ ಇನ್ನೂ ಒಳ್ಳೆಯ ಮಾಲಿಕ್ಯುಲರ್ ಲೆವೆಲಲ್ಲಿ ಅವ್ರನ್ನ ಟ್ರೀಟ್ಮೆಂಟ್ ಕೊಡೋದ್ರಿಂದ ಜೀನ್ ಥೆರಪಿ ಮಾಡೋದು ತುಂಬ ಕಷ್ಟ. ಕಾರಣ ಏನಂದರೆ ಈ ಜೀನ್ ಇದೆಯಲ್ಲ ತುಂಬ ದೊಡ್ಡದು, ಹಾಗಾಗಿ ಜೀನ್ ಥೆರಪಿಗೆ ಅಷ್ಟೊಂದು ಸೂಟಬಲ್ ಅಲ್ಲ ಇದು. ಅದಕ್ಕೋಸ್ಕರನೇ ಆ್ಯಂಟಿಸೆನ್ಸ್ ಆಲಿಗೋನ್ಯೂಕ್ಲಿಯೋಟೈಡ್ ಆ ಒಂದು ಟ್ರೀಟ್ಮೆಂಟನ್ನು ಇತ್ತೀಚೆಗೆ ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ಅದು ಒಳ್ಳೆಯ ರಿಸಲ್ಟ್ ಸಹ ಕೊಡ್ತಿದೆ. ಹಾಗಾಗಿ ಇಂತಹ ಕೆಲವೊಂದು ಉಪಚಾರಗಳಿಂದ ಈ ಒಂದು ಕಾಯಿಲೆ ಜಾಸ್ತಿ ಆಗ್ದಿದ್ದಂಗೆ, ಏಕೆಂತಂದರೆ ವೀಲ್ ಚೇರಲ್ಲಿ ಇರೋಂಥವ್ರು ಸರಿಯಾಗಿ ಟ್ರೀಟ್ಮೆಂಟ್ ಸಿಕ್ಕದೇ ಇದ್ದಾಗ ಅವರು ಬೆಡ್ ರಿಡನ್ ಆಗ್ಬೋದು. ನಂತರ ಕಾರ್ಡಿಯಕ್ ಮಸಲ್ಲು ಅದರಲ್ಲಿ ತೊಂದರೆ ಆಗ್ಬೋದು, ನಾಲಿಗೆ ದಪ್ಪ ಆಗೋದು, ಶ್ವಾಸಕೋಶದ ಮಸಲ್ಸ್ ಸರಿಯಾಗಿ ಕೆಲಸ ಮಾಡಲ್ಲ ಅಂತಂದರೆ ಉಸಿರಾಡೋಕ್ಕಾಗೋದಿಲ್ಲ, ಹೃದಯದ ತೊಂದರೆಗಳು ಇವೆಲ್ಲ ಉಂಟಾಗಿ ಕೊನೆಗೆ ಅವರು ಮರಣವನ್ನಪ್ತಾರೆ. ಆದರೆ ಒಂದು ನಿರ್ವಹಣೆಯ ಮುಖಾಂತರ ಅವರ ಲೈಫ್ ಸ್ಪ್ಯಾನ್ ಏನಿದೆ ಅದನ್ನು ಹೆಚ್ಚಿಗೆ ಮಾಡಿ ಆ ಮಕ್ಕಳನ್ನು ಜೋಪಾನ ಮಾಡಬಹುದು. ಇದು ಒಂದು ಸ್ನಾಯುಗಳಿಗೆ ಸಂಬಂಧಿಸಿದಂತಹ ಆನುವಂಶೀಯ ಕಾಯಿಲೆ. ಸುಮಾರು ಜನಕ್ಕೆ ಇರುತ್ತೆ ಇದು, ಇಲ್ಲ ಅಂತ ಏನಿಲ್ಲ. ಆದರೆ ಇದರ ನಿರ್ವಹಣೆ ಸ್ವಲ್ಪ ಕಷ್ಟ ಸಾಧ್ಯ ಅಂತಲೇ ಹೇಳ್ಬಹುದು. ನಮಸ್ಕಾರ.